ಕಾಂಗ್ರೆಸ್ ಆಡಳಿತದಲ್ಲಿದ್ದಾರೆ, MCC election ಇನ್ನೂ ನಡೆಸಿಲ್ಲ ಅವರು. ಸೊ MCC ಜನಪ್ರತಿನಿಧಿಗಳು ಇಲ್ಲದೆ ಇರುವಂಥದ್ದು MCC ಇಲ್ಲ ಅಂದರೆ ಕಮಿಷನರ್ ಸಂಪೂರ್ಣವಾಗಿ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಕಮಿಷನರ್ಗೆ ನಿರ್ದೇಶನ ನೀಡ್ತಾ ಇದ್ದಾರೋ ಇಲ್ವೋ ಅದು ನೀವೇ ಅವ್ರನ್ನೇ ಹೋಗು ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ ಮೂಲ ಸೌಕರ್ಯ ಇಂಥ ಒಂದು ಮಳೆ ಬಂದಾಗ ಅದು ವಿಫಲ ಆಗ್ತಾ ಇರುವಂಥದ್ದು ನೀವೇನು ನೋಡ್ತಾ ಇದ್ದೀರಾ, ಅದನ್ನು ಕೂಡ ನೀವು ಅವ್ರಿಗೆ ಪ್ರಶ್ನೆ ಮಾಡಬೇಕಾಗಿದೆ. ನಾವು ಬೇಕಾದಷ್ಟು ಸತಿ ಹೇಳಿದೀವಿ, ಸ್ಥಳೀಯ ಚುನಾವಣೆಗಳು ನಡಿಬೇಕಾಗಿದೆ. ಬರೀ MCC ಅಲ್ಲ, ಪಟ್ಟಣ ಪಂಚಾಯತಿ, ನಗರಸಭೆ ಎಲ್ಲಾನು ಕೂಡ ಅವರು ನಡೆಸಬೇಕಾಗಿದೆ. ಆ ಎಲೆಕ್ಷನ್ ನಡೆಯೋ ಮೂಲಕ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ, ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಇದು ನಾವು ಕೂಡ ಪದೇ ಪದೇ ಹೋರಾಟವನ್ನು ಮಾಡ್ತಾ ಇದೀವಿ. ಸರ್ಕಾರ ತೀರ್ಮಾನ ಮಾಡಿಬಿಟ್ಟು ಆ ಚುನಾವಣೆಯನ್ನು ನಡೆಸಬೇಕಾಗಿದೆ. ನಾವು ಮತ್ತೊಮ್ಮೆ ಅದನ್ನ ನಿಮ್ಮ ಮೂಲಕ ಆಗ್ರಹಿಸ್ತೀವಿ.
ಸರ್,
ಎರಡನೇದು ಏನು ಕೇಳಿದಿರಾ ನೀವು ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ? ಹೌದು, ಅವರು ಇದು ಏನು KSCA ಅವರು ಮೈಸೂರಿನಲ್ಲಿ ಒಂದು ಸ್ಟೇಡಿಯಂ ಬೇಕು ಅಂತ ಅವರು ಒಂದು ನಿರ್ಣಯಕ್ಕೆ ಬಂದಿದ್ರು. ಅದಾಗಿದ ನಂತರ ಅವರು ಇಲ್ಲಿ DCಗೆ ಅಪ್ರೋಚ್ ಮಾಡಿದ್ರು. ಅಂದ್ರೆ ಅಂದಿನ ಒಂದು BJP ಸರ್ಕಾರಕ್ಕೆ ಅವರು ಅಪ್ರೋಚ್ ಮಾಡಿದ್ರು. ಲ್ಯಾಂಡ್ ಅನ್ನು ನಾವು ಗುರುತಿಸಿದ್ವಿ, ಆ ಲ್ಯಾಂಡು ಏನು ಅಕ್ವಿಸಿಷನ್ ಪ್ರಕ್ರಿಯೆ ಇದೆ, ನೀವು ನಡ್ಸ್ಕೊಡ್ಬೇಕು ಅಂತ ಹೇಳಿದ್ರು. ಅದು ಬಹಳ ವಿಳಂಬ ಆಗ್ತಾ ಇತ್ತು. ಅದಾಗಿದ ನಂತರ ಅವರು DC ಹಿಂದಿನ ಕಾಲದಲ್ಲೇ ಒಂದು ಲ್ಯಾಂಡ್ ಅನ್ನು ಗುರುತಿಸಿದ್ರು. ಹುಳಿಯಾಲಲ್ಲಿ ಒಂದು ಜಮೀನಿದೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅದಾಗಿದ ನಂತರ ನಾವು ಕೂಡ CM ಅವ್ರು ಭೇಟಿಯಾಗಿ ಇದನ್ನ ಒಂದು ಸ್ವಲ್ಪ ಎಕ್ಸ್ಪೆಡೈಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅದಾಗಿದ ನಂತರ ಅವರು DC ಅವ್ರಿಗೂ ಕೂಡ ನಾವು ಫಾಲೋ ಅಪ್ ಅಲ್ಲಿದ್ದು ಆ ಕೆಲಸವನ್ನು ಮಾಡೋದು.
ಸರ್, ಈಗ ಮಳೆಗಾಲ ಆರಂಭ ಆಗ್ತಾ ಇದೆ. ದೇವರಾಜ ಮಾರುಕಟ್ಟೆ ಸೇರಿದಂತೆ ಪಾರಂಪರಿಕ ಕಟ್ಟಡಗಳು, ಬೇರೆ ಬೇರೆ ಕಟ್ಟಡಗಳು ಶಿಥಿಲಗೊಂಡಿದೆ. ಏನ್ ಕೆಲಸಗಳಾಗುತ್ತಾ ಅಥವಾ ಹೇಗೆ ಸರ್? ತಾವು ನಿಯೋಗ ಏನಾದ್ರು ಹೋಗುತ್ತಾ ಸರ್ಕಾರ?
ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀನಿ.
ನಾವು ಆಗ್ಲೇ ಒತ್ತಾಯ ಮಾಡಿದ್ವಿ. ನಾವು ಹಿಂದೆ ಅದೇ ಒಂದು ಸಭೆಯಲ್ಲಿ ಯಾವ ಸಮಯದಲ್ಲಿ KSCAಗೆ ನಾವು ಭೇಟಿಯಾಗಿದ್ವಿ ಮುಖ್ಯಮಂತ್ರಿಗೆ, ಆ ಸಮಯದಲ್ಲೂ ಹೇಳಿದ್ವಿ, ಈ ಎರಡು ದೇವರಾಜ ಮಾರ್ಕೆಟ್, ಲ್ಯಾಂಡ್ಸ್ ಡೌನ್ ಬಜಾರು ಎರಡು ಕೂಡ ರೆಸ್ಟೋರೇಷನ್ಗೋಸ್ಕರ ನೀವು ಮುಂದುವರಿರಿ, ನಾವು ಕೂಡ ಕೇಂದ್ರ ಸರ್ಕಾರದಿಂದ ನಾವು ಸೂಕ್ತವಾದಂತಹ ಒಂದು ಪ್ರತಿಕ್ರಿಯೆಯನ್ನು ಕೂಡ ನಾವು ತರ್ತೀವಿ ಅಂತ ನಾನು ಮುಖ್ಯಮಂತ್ರಿಗೂ ಹೇಳಿದೆ.
ಬೇರೆ ಕೇಳ್ತಾರ ಸರ್. ದಯವಿಟ್ಟು ಸಾಕು, thank you. ನೀವೇನು ಮಾತಾಡಿದ್ರೆ ಆ ಸುದ್ದಿ ಬರಲ್ಲ, ಇಷ್ಟೇ ಹೈಲೈಟ್ಸ್.
ಅಲ್ಲಿ ಏನೇ ರೀತಿಯ ಒಂದು ಮೂವ್ಮೆಂಟ್ ಇಲ್ಲ.
ಅಲ್ಲ, ಇದು ಅಪಾಯದಲ್ಲಿದೆ ಅಂತ ಅನ್ಸಲ್ವಾ ಸರ್?
ಧನ್ಯವಾದಗಳು ಸರ್.
ಈಗ ದೇವರಾಜ ಮಾರುಕಟ್ಟೆ ಯಾಕಂದ್ರೆ ಸಾವಿರಾರು ಜನ ಅಲ್ಲಿ ಓಡಾಡುವಂತ.
ಡೈವರ್ಟ್ ಆಗ್ಬಿಡ್ತದೆ. ಧನ್ಯವಾದಗಳು.